ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಆರ್ ಎಮ್ ಸಿ ಕನ್ನಡಿಗ ಮಾತಾಡ್ತಿರೋದು. ನಿನ್ನೆ ಧರ್ಮಸ್ಥಳದ ವಿಚಾರನೆಲ್ಲ ನಾನು ನೋಡಿದ ಮೇಲೆ ನಿನ್ನೆಯಿಂದ ವಿಡಿಯೋ ಮಾಡಬೇಕು ಅಂದ್ಕೊಂಡೆ, ಆಗಿರಲಿಲ್ಲ. ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ. ನನಗೆ ಅನಿಸಿದ್ದೇನಪ್ಪ ಅಂತಂದರೆ, ಯಾರಾದರೂ ನ್ಯಾಯ ಕೊಡಿಸಿ ಅಂದರೆ ಅವರು ಧರ್ಮ ವಿರೋಧಿಗಳು, ಹ್ಮ್? ಅವರು ಹಿಂದೂ ವಿರೋಧಿಗಳು. ಹ್ಮ್? ನ್ಯಾಯ ಕೇಳೋರೆ ಅವರು ಹಿಂದೂನೇ ಅಲ್ಲ. ನಾನೊಂದು ಕೇಳೋದು, ಎಸ್ ಐ ಟಿ ತನಿಖೆ ನಡೀತಾ ಇದೆ, ಹ್ಮ್? ಅಷ್ಟೊಂದು ನ್ಯೂಸ್ ಚಾನಲ್ ಇದೆ, ಹ್ಮ್? ಅವ್ರನ್ನೆಲ್ಲ ಬಿಟ್ಟು ಆ ಮೂರೇ ಮೂರು ಯೂಟ್ಯೂಬರ್ನ ನೀವು ಹೊಡಿಬೇಕು ಅಂದರೆ ಉದ್ದೇಶ ಇಷ್ಟು ವರ್ಷದಿಂದ ಸತತ ನಿಮ್ಮನ್ನು ಬಿಡದೆ ನಿಮ್ಮ ಜನ್ಮ ಜಾಲಾಡಿದ್ರು ಅನ್ನೋ ಕಾರಣಕ್ಕೆ ತಾನೇ, ಹ್ಞೂ ಅಲ್ವಾ? ಸುವರ್ಣ ನ್ಯೂಸ್ ರಿಪೋರ್ಟರು ಖುದ್ದಾಗಿ ಹೇಳಿಕೆ ಕೊಡ್ತಾರೆ ನನ್ನ ಮೇಲೆ ಹಲ್ಲೆ ಆಗಿಲ್ಲ ಅಂತ. ಆದರೆ ಅದೇ ಸುವರ್ಣ ಚಾನಲ್ ಅವರು ಅಷ್ಟು ಅಗಲ ಬಾಯಿ ತಕ್ಕೊಂಡು ಹಲ್ಲೆ ಆಗಿದೆ, ಅಟ್ಯಾಕ್ ಮಾಡಿಬಿಟ್ಟಿದ್ದಾರೆ ಅಂತ. ಹ್ಮ್? ಗಲಾಟೆ ಮಾಡೋರು ನಿಮ್ಮವರು, ಒದೆ ತಿಂದವರು ಅಲ್ಲಿನ ಅಮಾಯಕರು. ಪ್ರಶ್ನೆ ಮಾಡಿದ್ರೆ ಇಲ್ಲಿ ಆ, ಹಿಂದೂ ವಿರೋಧಿಗಳು.